ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ, ದೂರುದಾರನನ್ನ ಬಂಧಿಸಿದ್ದಾರೆ SIT ಅಧಿಕಾರಿಗಳು. ಬಂಧನ ಆಗಿದೆ ಅನಾಮಿಕನದ್ದೀಗ. Mask man arrest. ನಿರಂತರವಾಗಿ ವಿಚಾರಣೆ ನಡೆಸಿ ಬಂಧನ ಮಾಡಿದ್ದಾರೆ. ನಿನ್ನೆ ಇಡೀ ರಾತ್ರಿ ದೂರುದಾರನಿಗೆ ಡ್ರಿಲ್ ಮಾಡಿದ್ದಾರೆ. ಬೆಳಗ್ಗೆ 10:30ರಿಂದ ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ರು. ನಿನ್ನೆ ಮಧ್ಯಾಹ್ನ 2 ಗಂಟೆಯಿಂದ ಪ್ರಣವ್ ಮೊಹಂತಿ ಅವರು ವಿಚಾರಣೆ ಮಾಡಿದ್ದಾರೆ, SIT ಮುಖ್ಯಸ್ಥರು ಮೊಹಂತಿ. ಈಗ ಆತನನ್ನ ಬಂಧಿಸಲಾಗಿದೆ. ಅಂದ್ರೆ ಅಧಿಕೃತ ಬಂಧನ. ಈಗ ವಶದಲ್ಲಿದ್ದ, ಅಂದ್ರೆ ಆತನನ್ನ ವಿಚಾರಣೆ ಮಾಡ್ತಾ ಇದ್ರು, ಮತ್ತೆ ಅಜ್ಞಾತ ಸ್ಥಳಕ್ಕೆ ಕಳಿಸ್ಕೊಡ್ತಾ ಇದ್ರು. ಈಗ ಅಧಿಕೃತವಾಗಿ ಬಂಧನ ಆಗಿದೆ. ಮುಂದೆ ಏನಾಗುತ್ತೆ ಹಾಗಾದ್ರೆ? ಯಾಕಂದ್ರೆ ಅವನ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಂಡಿದ್ದಾರೆ, ವಿಡಿಯೋ ರೆಕಾರ್ಡ್ ಎಲ್ಲವೂ ಕೂಡ ಆಗಿದೆ. ಶವ ಹೂತಿಟ್ಟಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ದೂರುದಾರ ಅರೆಸ್ಟ್ ಆಗಿದ್ದಾನೆ. ಮಾಸ್ಕ್ ಮ್ಯಾನ್ ಅನ್ನ SIT ಅಧಿಕಾರಿಗಳು ಬಂಧಿಸಿದ್ದಾರೆ. ಅರೆಸ್ಟ್ ಆಗಿದ್ದಾನೆ ಅನಾಮಿಕ ದೂರುದಾರ, ಮಾಸ್ಕ್ ಮ್ಯಾನ್ ಬಂಧನ. ಎಂತಿಂತ ಬೆಳವಣಿಗೆಗಳಾಗ್ತಾ ಇದೆ ನೋಡಿ ಈಗ. ಯಾಕಂದ್ರೆ SIT ಅಧಿಕಾರಿಗಳು ನಿರಂತರವಾಗಿ ಕಳೆದ 5-6 ದಿನಗಳಿಂದ ಆತನನ್ನ ವಿಚಾರಣೆಗೊಳಪಡಿಸ್ತಾ ಬರ್ತಾ ಇದ್ದಾರೆ. ಹಲವು ಸ್ಫೋಟಕವಾದಂತಹ ಹೇಳಿಕೆಯನ್ನ ಆತ ಕೊಟ್ಟಿದ್ದಾನೆ. ಆದ್ರೆ ಈಗ ಮುಂದೆ ಅವನಿಗೆ ಕಸ್ಟಡಿಗೆ ತೆಗೆದುಕೊಳ್ಳಬಹುದು ಅಥವಾ ನ್ಯಾಯಾಂಗ ಬಂಧನಕ್ಕೆ ಏನಾದರೂ ಒಪ್ಪಿಸ್ತಾರಾ? ಬಹಳ ಕುತೂಹಲ ಇದೆ. ಯಾಕಂತ ಹೇಳಿದ್ರೆ ಆತ ಬಂದ, ನಾನು ನೂರಾರು ಶವಗಳನ್ನ ಹೂತಿದ್ದೇನೆ, ಅತ್ಯಾಚಾರಗಳಾಗಿದೆ, ನಾನು ತೋರಿಸ್ತೇನೆ ಅಂತ ಹೇಳಿ ಸರ್ಕಾರ ಕೂಡ ಬದ್ಧ ಅಂತ ಹೇಳ್ತು. SIT ರಚನೆ ಆಯಿತು, ಎಲ್ಲ ಕಡೆಗಳಲ್ಲೂ ಕೂಡ ಆಗಿದ್ರು. 17.6 ಪತ್ತೆಯಾಯಿತು, ಅದು ಬಿಟ್ಟರೆ ಮತ್ತೇನು ಸಿಕ್ಕಿಲ್ಲ. ಹಾಗಾಗಿನೇ ದೂರುದಾರನನ್ನು ಬಂಧಿಸಬೇಕು ಅನ್ನುವಂಥ ಒತ್ತಾಯಗಳು ಒಂದು ಕಡೆ ಕೇಳಿ ಬರ್ತಾ ಇತ್ತು. ಆತನನ್ನು ವಿಚಾರಣೆ ಮಾಡ್ರಿ, ಬಾಯಿ ಬಿಡಿಸ್ರಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಆತನ ಕುಟುಂಬಸ್ಥರು, ಆತನ ಜೊತೆ ಇದ್ದಂಥವ್ರು, ಕೆಲಸ ಮಾಡಿದಂಥವ್ರು ಎಲ್ಲರೂ ಇವನು ಉಲ್ಟಾ, ಇಲ್ಲ ಅವನ ಹಣದಾಸೆಗೋಸ್ಕರ ಈ ರೀತಿ ಹೇಳಿಕೆಯನ್ನ ಕೊಡ್ತಾ ಇರ್ಬೋದು, ನೂರಾರು ಹಣ ಹೂತಿದ್ದೆ ಅನ್ನೋದು ಸುಳ್ಳು, ಅದು ಲೀಗಲಿನ ನಡೀತಾ ಇತ್ತು, ಈ ರೀತಿಯಾದಂಥ ಕೆಲವೊಂದಿಷ್ಟು ವಾದವನ್ನ ಅವನ ಜೊತೆ ಇದ್ದಂಥವ್ರು ಮಾಡ್ತಾ ಇದ್ರು. ಹಾಗಾಗಿನೇ ಈಗ SIT ಅಧಿಕಾರಿಗಳು ಮಾಸ್ಕ್ ಮ್ಯಾನ್ ಅನ್ನ ಬಂಧಿಸಿದ್ದಾರೆ. ಮುಂದೇನಾಗುತ್ತೆ? ಕೋರ್ಟ್ಗೆ ಹಾಜರುಪಡಿಸುವಂತಹ ಸಾಧ್ಯತೆಗಳು, ಅದಾದ್ಮೇಲೆ ಕಸ್ಟಡಿಗ ಅಥವಾ ನ್ಯಾಯಾಂಗ ಬಂಧನಕ್ಕೆ ಅನ್ನೋದು ನೋಡ್ಬೇಕಾಗತ್ತೆ.
ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಮೇಜರ್ ಆದಂತಹ ಒಂದು ಅಪ್ಡೇಟ್ ಅಂತ ಹೇಳ್ಬೋದು ಇದು. ಈ ಬುರುಡೆ ರಹಸ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾದಂತಹ ಬಂಧನ ಆಗಿದೆ. ಅಂದ್ರೆ ಈಗ ನೆಕ್ಸ್ಟ್ ಕಸ್ಟಡಿಗ ಅಥವಾ ನ್ಯಾಯಾಂಗ ಬಂಧನಕ್ಕ ಅಂತ ಹೇಳಿ ಆತನ ಸ್ಟೇಟ್ಮೆಂಟ್ಗಳೆಲ್ಲವೂ ಕೂಡ ರೆಕಾರ್ಡ್ ಆಗಿದೆ ಅಂತ ಅನ್ಸುತ್ತೆ. ಹಾಗಾಗಿನೇ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಿ ಮುಂದಿನ ಪ್ರಕ್ರಿಯೆಯನ್ನ ಶುರು ಮಾಡ್ತಾರ ಹೇಗನ್ನೋದು.
ಹೌದು ಪ್ರಭು, ಧರ್ಮಸ್ಥಳ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಇಡೀ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಅನಾಮಿಕ ದೂರುದಾರ ಯಾರಿದ್ನೋ ಏನು ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಆತನಿಗೆ ಪ್ರೊಟೆಕ್ಷನ್ ಅನ್ನ ನೀಡಿ SIT form ಮಾಡಿ ತನಿಖೆ ಮಾಡಲಾಗಿತ್ತು. ಈ ಪ್ರಕರಣ ಸುಳ್ಳು ಅನ್ನುವಂಥದ್ದು ಈಗ ಗೊತ್ತಾಗಿದೆ. ಅನಾಮಿಕ ದೂರುದಾರನ್ನೇ ಈಗ SIT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಆತನನ್ನ ನಿನ್ನೆಯಿಂದ ಅಂದ್ರೆ ನಿನ್ನೆ ಬೆಳಿಗ್ಗೆ 10:30ಯಿಂದ ಇಂದು ಬೆಳಿಗ್ಗೆ 5 ಗಂಟೆವರೆಗೂ ಕೂಡ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಮಧ್ಯಾಹ್ನದ ಬಳಿಕ SIT ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರೇ ಖುದ್ದು ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ್ರು. ನಿರಂತರ ವಿಚಾರಣೆಯ ಬಳಿಕ ಆತ ಒಂದೊಂದೇ ವಿಚಾರಗಳ ಬಾಯಿ ಬಿಡ್ತಾ ಹೋದ. ಇದೊಂದು ಕಪೋಕಲ್ಪಿತವಾದಂತಹ ವಿಚಾರ ಅನ್ನುವಂಥದ್ದು, ನನ್ನಿಂದ ಈ ತರ ಹೇಳಿಸಿದ್ರು, ನಾನು ಈ ತರ ಮಾಡಿದೆ ಅನ್ನುವಂಥ ರೀತಿಯಲ್ಲೂ ಕೂಡ ಆತ ಹೇಳಿದ್ದಾನೆ. ಮತ್ತು ಏನು ಈ ಹಿಂದೆ ಆತ ಆರೋಪಗಳನ್ನ ಮಾಡಿದ್ರು, ಅತ್ಯಾಚಾರ ಆಗಿತ್ತು, ಲೈಂಗಿಕ ಆಕ್ರಮಣ ಆಗಿತ್ತು, ಬೇರೆ ಬೇರೆ ರೀತಿಯಲ್ಲಿ ಕೊಲೆ ಆಗಿತ್ತು, ಅದಕ್ಕೆ ಯಾವುದೇ ರೀತಿಯ ಒಂದು ಅಂತಿಮ ಸಂಸ್ಕಾರಗಳನ್ನ ಮಾಡದೆ, ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ಮಾಡದೆ ನನ್ನ ಕೈಯಿಂದ ಹೂತು ಹಾಕ್ಸ್ತಾ ಇದ್ರು ಅನ್ನುವಂಥದ್ದು, ಇದೆಲ್ಲವೂ ಕೂಡ ಸುಳ್ಳು ಅನ್ನೋದು ಮೇಲ್ನೋಟಕ್ಕೆ SIT ತನಿಖೆಯ ಬಳಿಕ SIT ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರಿಗೆ ಗೊತ್ತಾಗಿರೋದು. ಮತ್ತು ಆತ ತಂದಂತಹ ಬುರುಡೆಯ ಕಥೆಯು ಕೂಡ ಸುಳ್ಳಾಗಿದೆ. ಅದು ಬೇರೆ ಭಾಗದಿಂದ ತಂದು ಇಲ್ಲಿ ಆತ ಅದು ಇಲ್ಲೇ ನಾನು ಹೂತು ಹಾಕಿದ್ದು ಅನ್ನುವಂಥದ್ದನ್ನ ಹೇಳಿದ್ದಾನೆ ಅನ್ನುವಂಥ ರೀತಿಯ ಮಾಹಿತಿ ಕೂಡ SITಗೆ ಲಭಿಸಿದೆ. ಹಾಗಾಗಿ ಬೆಳಿಗ್ಗೆ 5 ಗಂಟೆಯವರೆಗೂ ಕೂಡ ಆತನನ್ನ ವಿಚಾರಣೆ ಮಾಡಿದ್ದಾರೆ. ಆ ವಿಚಾರಣೆ ಮಾಡಿದ ಬಳಿಕ ಇದು ಸುಳ್ಳು ಅನ್ನುವಂಥದ್ದು ಸಾಬೀತಾದ ಬಳಿಕ ಆತನನ್ನ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಿಂದ ವಿಮುಖಗೊಳಿಸಿ ಇದೀಗ SIT ಅಧಿಕಾರಿಗಳು ವಶಕ್ಕೆ ಪಡೆದಿರೋದು. ಇನ್ನೇನು ಕೆಲವೇ ಕ್ಷಣ ಅಂದ್ರೆ ಬೆಳಿಗ್ಗೆ 11 ಗಂಟೆಗೆ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಆತನನ್ನ ಈಗ ಹಾಜರುಪಡಿಸಲಿಕ್ಕಿದ್ದಾರೆ. ಇವತ್ತು ಬೆಳಗಿನಿಂದಲೇ SIT ಕಚೇರಿಯಲ್ಲಿ ಒಂದಿಷ್ಟು ಕ್ಷಿಪ್ರ ಬೆಳವಣಿಗೆಗಳು ಕೂಡ ನಡೀತಾ ಇದೆ. ಪೂರಕವಾಗಿ ಹೆಚ್ಚುವರಿ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಿದ್ದಾರೆ. ಇದೇ ಬೆಳ್ತಂಗಡಿ ಕಚೇರಿ ಅಂದ್ರೆ ಪೊಲೀಸ್ ಠಾಣೆಯ ಪಕ್ಕದಲ್ಲೇ ಇದ್ದಂತ ಕ್ವಾರ್ಟರ್ಸ್ ನಲ್ಲಿ SIT ಕಚೇರಿಯನ್ನ ಮಾಡಲಾಗಿತ್ತು. ಅದೇ SIT ಕಚೇರಿಯಲ್ಲಿ ಸರಿಸುಮಾರು ಒಂದು ತಿಂಗಳಿನಿಂದ ಈ ಕಾರ್ಯಾಚರಣೆ ನಡೀತಾ ಇತ್ತು. ಅನಾಮಿಕ ದೂರುದಾರನನ್ನ ಕೂಡ ಇಲ್ಲೇ ವಿಚಾರಣೆ ಮಾಡಲಾಗ್ತಾ ಇತ್ತು. ಕಳೆದ ಒಂದು ವಾರದಿಂದ ಉತ್ಖನನಕ್ಕೆ ಬ್ರೇಕ್ ಹಾಕಿ ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸ್ತಾ ಇದ್ರು. ಮತ್ತು ಇಲ್ಲೂ ಕೂಡ ಆತನ ವಿಡಿಯೋದ ಹೇಳಿಕೆಗಳನ್ನೆಲ್ಲ ಪಡೆಯಲಾಗ್ತಾ ಇತ್ತು, ದಾಖಲೀಕರಣ ಮಾಡಲಾಗ್ತಾ ಇತ್ತು. ನಿನ್ನೆ ಮಾತ್ರ ಒಂದು ಅಂದ್ರೆ ಮೊನ್ನೆ ಕೂಡ ಬ್ರೇಕ್ ಇತ್ತು. ಮೊನ್ನೆ ಮಧ್ಯಾಹ್ನದ ಬಳಿಕ ಆತನನ್ನ ವಿಚಾರಣೆ ಕರೆದಿದ್ರು. ಈ ವಿಚಾರಣೆ ಸಂದರ್ಭದಲ್ಲಿ ಒಂದಿಷ್ಟು ಆತ ಹೇಳ್ತಾ ಇರುವಂತದ್ದು ಸುಳ್ಳು ಅನ್ನುವಂತಹ ಮಾಹಿತಿ SIT ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರಿಗೆ ಗೊತ್ತಾಗುತ್ತೆ. ಹಾಗಾಗಿ ದೈನಂದಿನ ರೀತಿಯಲ್ಲಿ ಆತನನ್ನ ಮತ್ತೆ ನಿನ್ನೆ ವಿಚಾರಣೆಗೆ ಕರೆಯಲಾಗುತ್ತೆ. ಆ ಬೆಳಿಗ್ಗೆ 10 ಗಂಟೆಯಿಂದಲೇ ವಿಚಾರಣೆ ಆರಂಭವಾಗುತ್ತೆ. ವಿಚಾರಣೆ ಆರಂಭವಾಗಿ ಇವತ್ತು ಬೆಳಿಗ್ಗೆ 5 ಗಂಟೆವರೆಗೂ ಕೂಡ ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸ್ತಾರೆ. ತೀವ್ರ ವಿಚಾರಣೆಗೆ ಒಳಪಡಿಸಿದ ಸಂದರ್ಭ ಎಲ್ಲವನ್ನ ಕೂಡ ಆತ ಎಳೆ ಎಳೆ ಎಳೆಯಾಗಿ ಆತ ಬಿಚ್ಚಿಡ್ತಾ ಹೋಗ್ತಾನೆ.
ನಾನು ಈ ತರ ಸುಳ್ಳು ಹೇಳಿದ್ದೀನಿ, ನನ್ನ ಪಶ್ಚಾತ್ತಾಪದ ಪತ್ರದಲ್ಲಿ ಇರುವಂತಹ ವಿಚಾರಗಳು ಸುಳ್ಳು ಮತ್ತು ನಾನು ತಂದಿದ್ದಂತಹ ಬುರುಡೆ ಮತ್ತು ಆ ಬುರುಡೆಯ ಕಥೆಯನ್ನ ಕೂಡ SIT ಅಧಿಕಾರಿಗಳು ಆ ಬುರುಡೆಯ ಜಾಡನ್ನ ಕೂಡ ಹಿಡಿದಿದ್ದಾರೆ. ಆ ಬುರುಡೆ ಎಲ್ಲಿಂದ ಬಂತು, ಅದು ಧರ್ಮಸ್ಥಳ ಗ್ರಾಮದಲ್ಲೇ ಸಿಕ್ಕಿದ್ದ ಅನ್ನುವಂಥ ವಿಚಾರಗಳಿಗೂ ಕೂಡ ಆತ ಇಲ್ಲ ಅಂತ ಅದನ್ನ ನಿರಾಕರಿಸಿದ್ದಾನೆ. ಆ ಬುರುಡೆ ನನ್ನ ಕೈಯಲ್ಲಿ ಕೊಟ್ಟು ಈ ತರ ಹೇಳಿಕೆಯನ್ನ ನೀಡಿ ಸರೆಂಡರ್ ಆಗುವ ಅನ್ನುವಂಥ ರೀತಿಯಲ್ಲಿ ನಮಗೆ ಮಾಹಿತಿಯನ್ನ ನೀಡಲಾಗಿತ್ತು. ಹಣದ ಆಸೆಗೋಸ್ಕರ ಈ ತರ ಮಾಡಿದೀನಿ ಅನ್ನುವಂಥದ್ದನ್ನ ಆತ ಹೇಳಿಕೊಂಡಿದ್ದಾನೆ ಅನ್ನುವಂಥ ರೀತಿಯ ಮಾಹಿತಿ ಇದೆ. ಹಾಗಾಗಿ ಇನ್ನಷ್ಟು ಆತನ ವಿಚಾರಣೆ ನಡೆಯುವಂತ ಸಾಧ್ಯತೆಗಳು ಕೂಡ ಇದೆ. ಇದರೊಂದಿಗೆ ಏನು ಒಂದು ಹಿರಿಯ ವಕೀಲರ ತಂಡ ಈತನ ಪರವಾಗಿ ವಕಾಲತ್ತನ್ನ ವಹಿಸಿ ಇಡೀ ಪ್ರಕರಣದ ಜವಾಬ್ದಾರಿಯನ್ನ ಕೂಡ ತೆಗೆದುಕೊಂಡಿದ್ದರು. ಅವರ ಬಳಿಯೂ ಕೂಡ ಇದೇ ರೀತಿಯ ಸುಳ್ಳು ಬುರುಡೆಯನ್ನ ತೋರಿಸಿ ನಾವು ಅವರನ್ನು ನಂಬಿಸುವಂತ ಪ್ರಯತ್ನವನ್ನ ಕೂಡ ಮಾಡಿದೀವಿ ಅನ್ನುವಂಥ ಸ್ಫೋಟಕ ಮಾಹಿತಿಯನ್ನ ಆತ ಹೇಳ್ತಾನೆ. ಇದಾದ ಬಳಿಕ ಅಂದ್ರೆ ನಿರಂತರವಾಗಿ ನಿನ್ನೆ ಏನು ವಿಚಾರಣೆ ನಡೀತಾ ಇತ್ತು ಆ ಸಂದರ್ಭದಲ್ಲೇ ಒಂದು ಅನುಮಾನ ಮೂಡಿತು. ಸಾಮಾನ್ಯವಾಗಿ ಬೆಳಿಗ್ಗೆ ಆರಂಭವಾಗುವಂತಹ SIT ತನಿಖೆ ಅದು ಸಂಜೆಯೊಳಗೆ ಮುಗಿತಾ ಇತ್ತು. ಸರಿಸುಮಾರು 5 ಗಂಟೆ ಅಥವಾ 6 ಗಂಟೆಯೊಳಗೆ ಆತನನ್ನ ವಾಪಸ್ ಕಳಿಸ್ತಾ ಇದ್ದಂತಹ ಘಟನಾವಳಿಗಳು ನಡೀತಾ ಇತ್ತು. ಆದ್ರೆ ನಿನ್ನೆ ಮಾತ್ರ ಇದು ರಾತ್ರಿ ಕಳೆದು, ತಡರಾತ್ರಿ ಕಳೆದು, ಮಧ್ಯರಾತ್ರಿ ಕಳೆದು ಬೆಳಿಗ್ಗೆ 5 ಗಂಟೆವರೆಗೂ ಕೂಡ ನಿರಂತರ ವಿಚಾರಣೆ, ನಿದ್ದೆಗಿಟ್ಟು ಆತನನ್ನ ಎಸ್ ಪ್ರಣವ್ ಮೋಹಂತಿ ಅವರೇ ಕಂಪ್ಲೀಟ್ ಆಗಿ ಏನ್ ವಿಚಾರ ಇದೆ ಅದನ್ನ.